ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕೆಟ್ಟ ಕಣ್ಣ ದೃಷ್ಟಿ ಆಗದಂತೆ ತಡೆಯುವುದು ಹೇಗೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ನಾವು ಬೆಳೆಯೋದನ್ನು ನೋಡಿದ್ರೆ ಉರ್ಕೊಳ್ಳೋರೇ ಜಾಸ್ತಿ ಈ ಜಗತ್ತಲ್ಲಿ. ಅದರಲ್ಲೂ ನೀವೇನಾದರೂ ಮನೆ, ಕಾರ್ ಏನಾದರೂ ತೊಗೊಂಬಿಟ್ಟಿದ್ದೀರಾ ಅಂದರೆ ಅವ್ರ ಕಣ್ಣುಗಳಿಗಂತೂ ಸಹಿಸೋಕ್ಕೆ ಆಗಲ್ಲ. ಅವ್ರ ಕಣ್ಣು ನಿಮಗೆ ತಾಗಬಾರ್ದು ಅಂತ ಅಂದರೆ ಈ ಒಂದು ಕೆಲಸ ಮಾಡಿ. ಒಂದು ಐದು ಮೆಣಸಿನ ಕಾಳುಗಳನ್ನು ಒಂದು ಚಿಕ್ಕ ಪೇಪರ್ನಲ್ಲಿ ವ್ರ್ಯಾಪ್ ಮಾಡಿ, ಅಂದರೆ ಒಂದು ಚಿಕ್ಕ ಪೇಪರ್ನಲ್ಲಿ ಒಂದು ನಾಲ್ಕೈದು ಮೆಣಸಿನ ಕಾಳನ್ನ ತಗೊಂಡು ಆ ಪೇಪರ್ ಒಳಗಡೆ ಫೋಲ್ಡ್ ಮಾಡಿ, ಆ ಪೇಪರ್ನ ನಿಮ್ಮ ಹ್ಯಾಂಡ್ ಬ್ಯಾಗ್ ಇರುತ್ತಲ್ವ, ಹ್ಯಾಂಡ್ ಬ್ಯಾಗಲ್ಲಿ ಇಲ್ಲ ಪರ್ಸಲ್ಲಿ, ನಿಮ್ಮ ಹಸ್ಬೆಂಡ್ಸ್ದು ಏನಾದರೂ ಪರ್ಸ್ ಇದ್ದರೆ ಆ ಪರ್ಸಲ್ಲಿ, ಇಲ್ಲ ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ರೆ ಅವರ ಸ್ಕೂಲ್ ಬ್ಯಾಗಲ್ಲಿ ಇಟ್ಟು ಕಳಿಸಿ. ಅದರಿಂದ ಏನಾಗುತ್ತೆ ಅಂದರೆ ಆ ನೆಗೆಟಿವಿಟಿ ನಿಮ್ಮಿಂದ ದೂರ ಆಗುತ್ತೆ. ಈ ಮೆಣಸಿನ ಪವರ್ ಫಿಫ್ಟೀನ್ ಡೇಸ್ ಮಾತ್ರ ಇರುತ್ತೆ, ಅಂದರೆ ಹದಿನೈದು ದಿನಗಳು ಮಾತ್ರ ಈ ಮೆಣಸಿನ ಪವರ್ ಇರುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂದರೆ ಆ ಪ್ಯಾ ಪೇಪರ್ ಸಮೇತ ಆ ಮೆಣಸಿನ ಕಾಳುಗಳನ್ನು ಯಾವುದಾದ್ರೂ ಒಂದು ಮರದಡಿಲಿ ಇಟ್ ಇಟ್ಬಿಡಬೇಕು ಪೇಪರ್ ಸಮೇತ. ಹದಿನೈದು ದಿನ ಅಂದರೆ ನೀವಿವಾಗ ಹುಣ್ಣಿಮೆಗೆ ಆ ಪೇಪರಲ್ಲಿ ಮೆಣಸನ್ನು ವ್ರ್ಯಾಪ್ ಮಾಡಿ ಬ್ಯಾಗಲ್ಲಿ ಇಟ್ರಿ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಅಮಾವಾಸ್ಯೆಗೆ ಅದನ್ನು ತೆಗೆದ್ಬಿಟ್ಟು ಮರದಡಿಲಿ ಇಟ್ಬಿಟ್ಟು ಮರದಡಿಲಿ ಇಡಬೇಕು. ಇದೇ ಥರ ಫಿಫ್ಟೀನ್ ಡೇಸ್ ಒನ್ಸ್ ಇದೇ ಥರ ಮಾಡ್ಕೊಂಡು ಬನ್ನಿ, ಆವಾಗ ನಿಮಗೆ ಯಾವುದು ಕೆಟ್ಟ ದೃಷ್ಟಿ ತಾಗೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.